ಅಷ್ಟೇ ಅಲ್ಲ, ಮತ್ತ ವಿಜ್ಞಾನಿಗಳು, ಆಮ್ಯಾಗ ಅನೇಕ ಶಿಕ್ಷಕರು ಅಜ್ಞಾನದಿಂದ ಸುಜ್ಞಾನದ ಕಡೆಗೆ ನಡೆಸುವಾಗ ಎಷ್ಟೋ ಜನ ಶಿಕ್ಷಕರಿಗೆ, ಎಷ್ಟೋ ಜನ ವಿಜ್ಞಾನಿಗಳಿಗೆ ಅವ್ರಿಗೆ ಮಾನ ಪ್ರಾಣ ಹಾನಿಗಳಾಗ್ಯಾವ. ಆಯ್ತಾ? ಅದಕ್ಕ ಅವ್ರು ಎಷ್ಟೋ ಜನ ಸತ್ಯಕ್ಕಾಗಿ ಸತ್ರು, ಇವತ್ತು ಜೀವಂತ ಅದಾರ. ನಮ್ಮ ಬಸವಣ್ಣನವರು ಅವರು ಸತ್ಯಕ್ಕಾಗಿ ಸತ್ರು, ಆದ್ರೂ ಇವತ್ತು ಅವ್ರು ಜೀವಂತ ಅದಾರ. ಹಂಗ ನಮಗೋಸ್ಕರ, ನಮ್ಮ ದೇಶಕ್ಕೋಸ್ಕರವಾಗಿ ಸತ್ತಂತ ಹುತಾತ್ಮರನ್ನ ಇವತ್ತು ನೆನೆಸುವ ದಿನ ಇವತ್ತು ನಮ್ಮ ಮಹಾತ್ಮ ಗಾಂಧೀಜಿಯವರ ಜಯಂತಿ ಅಲ್ಲ, ಇವತ್ತು ಅವರ ಪುಣ್ಯತಿಥಿ. ನೋಡು, ಮನುಷ್ಯ ಇರ್ತದ ಒಂದು ಹುಟ್ಟು, ಇನ್ನೊಂದು ಸಾವು. ಹುಟ್ಟಿದ ಮನುಷ್ಯ ಪ್ರತಿಯೊಬ್ಬ ಏನಾಗ್ಬೇಕ? ಸಾಯ್ಬೇಕು.
ಸಾಯ್ಬೇಕು.
ಹುಟ್ಟಿದ ತಾರೀಕು ಇರ್ತದ, ಹಂಗ ಸತ್ತಿದ ತಾರೀಕು ಈಗ ಸೀದಾ ಕುಂದ್ರ ಇರ್ತದ, ಇರ್ತದಿಲ್ಲ? ಹಂಗ ಹುಟ್ಟಿದ ತಾರೀಕು ಸತ್ತಿದ ತಾರೀಕು ಹೆಂಗಿರ್ತದ? ಆದ್ರ ಎಷ್ಟೋ ಜನ ಸಾತ್ರ, ಅವ್ರೆಲ್ಲರ ಸತ್ತ ದಿನವನ್ನ ನಾವೇನ್ ಮಾಡಲ್ಲ, ಪುಣ್ಯತಿಥಿ ಅಂತ ಅನ್ನಲ್ಲ. ಈಗ ಅವ್ರು ಏನಪ್ಪಾ ಅಂತಂದ್ರ, ಇವತ್ತು ಅವ್ರು ನಮ್ಮ ದೇಶದಾಗ ಹುಟ್ಟಿ ನಮ್ಮ ದೇಶದಾಗ ಅವ್ರು ನಮಗೋಸ್ಕರವಾಗಿ ಸತ್ರಪ್ಪ ಅಂತಂದ್ರ ಅದಕ್ಕೆ ಅವ್ರ ಪುಣ್ಯತಿಥಿಯನ್ನು ಇವತ್ತ ಹುತಾತ್ಮರ ದಿನವಾಗಿ ನಾವು ನೀವೆಲ್ಲ ಮಾಡ್ತಾ ಇದ್ದೀವಿ. ಅದಕ್ಕ ಆ ಮಹಾತ್ಮ ಗಾಂಧೀಜಿಯವರು, ಸಂಗೊಳ್ಳಿ ರಾಯಣ್ಣನವರು, ಕಿತ್ತೂರು ರಾಣಿ ಚೆನ್ನಮ್ಮನವರು, ಟೀಚರ್ ಝಾನ್ಸಿ ರಾಣಿ ಲಕ್ಷ್ಮೀಬಾಯಿಯವರು, ಲಾಲಾ ಲಜಪತ್ ರಾಯರು, ಅನೇಕ ಜನರು, ಭಗತ್ ಸಿಂಗ್ರವರು, ಅನೇಕ ಜನರು ಏನ್ ಮಾಡಿದ್ರು, ನಮಗೋಸ್ಕರವಾಗಿ ಸತ್ತಿದ್ದಾರ. ಆ ಎಲ್ಲ ಹುತಾತ್ಮರ ಆತ್ಮಕ್ಕ ಇವತ್ತ ಆ ದೇವ್ರ ಶಾಂತಿ ಕೊಡ್ಲಿ. ಮತ್ತ ನಮಗ್ ನಿಮಗೆಲ್ಲರಿಗೂ ಅದೊಂದು ಪ್ರೇರಣೆ ಆಗ್ಬೇಕು. ಅರ್ಥ ಆತಾ? ಇವತ್ತು ಯಾರೋ ಒಬ್ರ ಐವತ್ ಕೊಟ್ಟು ಐವತ್ತು ರೂಪಾಯಿ ಕೊಟ್ಟು ಹಂಗನ್ನು ಹಿಂಗನ್ನು, ಹಾ ಹಂಗ ಹೇಳು ಹಿಂಗ ಹೇಳು ಅಂತ ಐವತ್ ನೂರು ರೂಪಾಯಿ ಕೊಟ್ಟು ಹೇಳಿದ್ರ ಅವ್ರ ಮಾತು ಕೇಳಿ ನಾವು ಏನ್ ಮಾಡಬಾರ್ದು, ನಮ್ಮ ದೇಶವನ್ನ, ನಮ್ಮ ಶಾಲೆಯನ್ನ, ನಮ್ಮ ಊರನ್ನ, ನಮ್ಮ ಮನೆತನವನ್ನ ನಾವು ಬೀದಿ ನಿಂದಿರ್ಸ್ಬಾರ್ದು. ಆಯ್ತಾ? ನಾವ್ ಯಾವಾಗ್ಲೂ ಏನಪ್ಪಾ ಅಂತಂದ್ರೆ ಪ್ರೀತಿಗಾಗಿ ನೀತಿಗಾಗಿ ದುಡುಕಿ ಬದುಕಬೇಕಾಗ್ಯದ, ದುಡಿಬೇಕಾಗ್ಯದ. ಅದನ್ನ ನಾವು ತಿಳ್ಕೊಬೇಕಾಗ್ಯದ. ಆ ಸಂಸ್ಕಾರ ಎಲ್ಲರಲ್ಲಿ ಇರ್ಲ, ಅದಕ್ಕೂ ಬೇಕು. ಎಲ್ಲ ಕಲ್ಲು ಎಲ್ಲ ಕಲ್ಲೊಳಗು ದೇವ್ರು ಹಾಕವನ, ಕಲ್ ದೇವ್ರ ಕಲ್ಲು ಹಾಕಾವ, ದೇವ್ರ ದೇವ್ರು ಕಟ್ತಾರ ಎಲ್ಲ ಕಲ್ಲೊಳಗು. ಅದು ಕಲ್ಲು ಬೇಕಂತ ಕಲ್ಲು ಬೇಕು. ಹೆಂಗ ಅಂಬೇಡ್ಕರ್ ಎಂತ ಮಹಾನ್ ವ್ಯಕ್ತಿ ಅವ.
ಆಯ್ತಾ? ಒಬ್ಬ ದೀನ ದಲಿತರ ಕುಟುಂಬದಲ್ಲಿ ಹುಟ್ಟಿ ಇವತ್ತು ಶಿಕ್ಷಣ ಪ್ರೇಮಿ, ಸಂವಿಧಾನ ಶಿಲ್ಪಿ ಅಂತೇಳಿ ಹೆಸರು ಮಾಡಿದ ಮಹಾನ್ ವ್ಯಕ್ತಿ. ಎಲ್ಲಿ ಅಂತ ಯಾವ ಮನೆತನದ ಹುಟ್ಟಿದ ಪಾಪ. ಆದರೂ ಸಹ ಅವನ ಇವತ್ತು ಎಲ್ಲರೂ ಏನಪ್ಪಾ ಅಂತಂದ್ರೆ ಅವನ ಹೆಸರನ್ನು ಕೂಗಿ ಕೂಗಿ ಹೇಳುವಂಥ ಹೆಸರನ್ನು ಅದ್ರ ಹಿಂದಿರುವಂಥ ಶಕ್ತಿ ಏನಂದ್ರ ಆ ಯಾವುದೇ ಜಾತಿ ಅಲ್ಲ, ಯಾರು ಅವ್ರ ಜಾತಿಯವರಾತು ಅವರಲ್ಲಿದ್ದಂಥ ರೊಕ್ಕ ರೂಪಾಯಿ ಅಲ್ಲ. ಇವತ್ತ ನಮ್ಮ ಭೀಮರಾವ್ ಅಂಬೇಡ್ಕರ್ ಅವರು ಸಂವಿಧಾನ ಶಿಲ್ಪಿ ಆಗಕ್ಕೆ ಕಾರಣ ಅವ್ರದೇನ್ ದೊಡ್ಡ ಜಾತಿ ಅಂತಲ್ಲ, ಅವ್ರದೇನ್ ದೊಡ್ಡ ಶ್ರೀಮಂತಿಕೆ ಅಂತಲ್ಲ, ಅವ್ರ ಹಿಂದೆ ಯಾರು ದೊಡ್ಡ ಪಾಡ್ ಪುರುಷರು ಅಥವಾ ಯಾರು ದೊಡ್ಡ ದೊಡ್ಡ ಹಿಂದೆ ರಾಜಕೀಯ ಲೀಡರ್ಗಳು ಇದ್ದಿದ್ದಿಲ್ಲ. ಅವರಲ್ಲಿ ಇದ್ದಂಥದ್ದು ಏನಪ್ಪಾ ಅಂದ್ರ ಜ್ಞಾನ. ಅವರಲ್ಲಿ ಇದ್ದಿದ್ದು ಜ್ಞಾನ. ಅವರು ಅವ್ರು ಎಷ್ಟೋ ಭಾಷೆಗಳನ್ನ ಮಾತಾಡ್ತಾ ಇದ್ರು, ಎಷ್ಟೋ ಪುಸ್ತಕಗಳನ್ನ ಬಾಯ್ಪಟ್ಟ ಹೇಳ್ತಿದ್ರು ಅವರು. ಈ ಇಷ್ಟನೇ ಪೇಜ್ನ್ಯಾಗ ಇಂಥ ಲೈನ್ದಾಗ ಇದ ಐತ್ ನೋಡಂತ ಹೇಳ್ತಿದ್ರು ಅವರು. ಅವ್ರ ಪುಸ್ತಕ ಓದಾಕತ್ರ ಅಂತಂದ್ರ ಅವ್ರಿಗೆ ಹೊತ್ತು ಹೋಗಿದ್ದ ಗೊತ್ತಾಕಿದ್ದಿಲ್ಲ. ಒಂದು ಬೆಳಿಗ್ಗೆ ಅವರೆಲ್ಲ ಭಾಳ ಬಡವ್ರವ್ರು ಪಾಪ, ಅವ್ರಿಗೆ ಓದಾಕ ಪುಸ್ತಕ ತಗೊಳಕ್ ರೊಕ್ಕ ಇದ್ದಿದ್ದಿಲ್ಲಾಗ ಅವ್ರು ಏನ್ ಮಾಡಿದ್ರಪ್ಪ ಅಂದ್ರೆ ಲೈಬ್ರರಿಗೆ ಹೋಗಿ ಓದ್ತಿದ್ರು. ಒಂದು ಬೆಳಿಗ್ಗೆ ಆರಕ್ಕ ಹೋಗಿ ಕುಂತ್ರಂತಂದ್ರ ಸಂಜೆ ಆರು ಏಳು ಆದ್ರೂ ಅವ್ರು ಅಲ್ಲೇ ಕುಂದಿರ್ತಿದ್ರು. ಕೆಲವೊಮ್ಮೆ ಲೈಬ್ರರಿ ಕಿಲಿ ಹಾಕವ ಇವ್ರು ಒಳಗಿದ್ದಿದ್ದ ಗೊತ್ತಿಲ್ಲಾರ್ದ ಕಿಲಿ ಹಾಕೊಂಡ್ ಹೋಗಿ ಮರನೇ ದಿನ ಬಂದ್ ನೋಡಿದ್ರು ಅವ್ರು ಓದ್ಕೊಂತ ಕುಂತಿದ್ರಂತ. ಅವ್ರಿಗೆ ಒಳಗಿದ್ದಿದ್ದ ಗೊತ್ತಿದ್ದಿಲ್ಲ, ಕಿಲಿ ಹಾಕೊಂಡ್ ಹೋಗ್ಯಾರಪ್ಪ ಅಂತ ಗೊತ್ತಿದ್ದಿಲ್ಲ. ಅಂತ ಓದು ಪ್ರೇಮಿ, ಶಿಕ್ಷಣ ಪ್ರೇಮಿ, ಪುಸ್ತಕ ಪ್ರೇಮಿ ಬಾಬಾ ಸಾಹೇಬ್ ಅಂಬೇಡ್ಕರ್. ಅದಕ್ಕೆ ಇವತ್ತ ನಾವು ಅವರನ್ನು ಇಷ್ಟೊಂದು ಪ್ರೀತಿಯಿಂದ ಕಾಣುವಂಥದ್ದು ಏನಪ್ಪಾ ಅಂದ್ರೆ ಅವರು ಒಬ್ಬ ಗುರುವನ ಹೆಸರನ್ನು ತಗೊಂಬಂದಂಥ ವ್ಯಕ್ತಿ ಅವರು. ಹಂಗ ನಾವು ಈ ಭೂಮಿ ಮ್ಯಾಲ ಶಾಶ್ವತ ಅಲ್ಲ. ನಾವೇನೋ ಪಗಾರ ತಗೋತೀವಿ, ನಾಳೆ ನಮ್ಮ ಹೆಂಡ್ರು ಮಕ್ಕಳು ಎಷ್ಟು ದಿವಸ ನೆನೆಸ್ತಾರೋ ಗೊತ್ತಿಲ್ಲ. ಆದ್ರೆ ನಮ್ಮ ಕೈಯಾಗ ಕಲಿಯುವಂಥ ಮಕ್ಕಳಾದಂಥ ನೀವು ಶಾಣ್ಯರಾಗಿ ಮುಂದೆ ಒಂದು ಒಳ್ಳೆ ಜೀವನ ರೂಪಿಸ್ಕೋಬೇಕು. ಡಾಕ್ಟರು, ಇಂಜಿನಿಯರು, ನಿಮ್ಮ ತಂದೆ ತಾಯಿ ಹೆಸರು, ನಮ್ಮ ಹೆಸರು ತರುವಂಥ ಮಕ್ಕಳು ನೀವು ಆದ್ರಂದ್ರ ಅವಾಗ ನಾವಿಲ್ಲಿ ಬಂದು ಸರ್ ಆಗಿ, ಟೀಚರ್ ಆಗಿ, ಹೆಡ್ ಮಾಸ್ಟರ್ ಆಗಿ ದುಡ್ದಿದ್ದು ನಾವು ಸಾರ್ಥಕ ಆಗ್ತದೆ. ಅದಕ್ಕೆ ಬರೇ ನಾವು ಬಂದ್ವಿ ಕುಂತ್ವಿ ಓದಿ ಅಂತ ಅನ್ನುವಂಥದ್ದು ಆಗಬಾರ್ದು. ನೀವೆಲ್ಲರೂ ಸಹ ಒಳ್ಳೆ ಚಂದಾಗಿ ಮಗ್ಗಿ ಕಲಿಬೇಕು, ಚಂದಾಗಿ ಅಭ್ಯಾಸ ಮಾಡಬೇಕು. ಬರೀ ಸಾಲಿಗೆ ಬಂದು ದಾಂಡ್ಲೆ ಹಾಕಿ ನಗಚಾಟಿ ಮಾಡೋದಲ್ಲ. ಪಾಠ ಹೇಳುವಾಗ ನಾ ಎಲ್ಲ ಅಲ್ಲೇ ಅಬ್ಸರ್ವ್.
ಮಾಡ್ತಿರ್ತೇನೆ. ಈತ ಎಕಡ್ರೆ ಎಕಡ್ರೆ ಮಾತಾಡೋದು, ಎಕಡ್ರೆ ಎಕಡ್ರೆ ಮಾಡೋದು. ಹಂಗೆ ಯಾರು ಒಟ್ಟ ಪಾಠ ಮಾಡಾಗ ಒಟ್ಟ ಯಾವ ಟೀಚರ್ಸ್ಗಳು ಡಿಸ್ಟರ್ಬ್ ಮಾಡಬಾರ್ದು. ನಾವು ಬೆಲ್ ಹೊಡಿತೀವಿಲ್ಲ, ಆ ಬೆಲ್ ಹೊಡೆದಾಗನ ಒಂದಕ್ಕೆ ಹೋಗ್ಬೇಕು, ಬೆಲ್ ಹೊಡೆದಾಗನ ಊಟಕ್ಕೆ ಹೋಗ್ಬೇಕು. ಯಾವಾಗರ ಅಡ್ಡಾಡೋದು, ಯಾವಾಗರ ಬಿಡೋದು. ದಯವಿಟ್ಟು ನಾ ಕೈ ಮುಗಿತೀನಿ, ಅಂಥದ್ದು ಮಾಡಬೇಡಿ. ಯಾಕಂದ್ರೆ ಇದ ವೈ ಈ ವಯಸ್ಸು ಒಳಗೆ ನೀವು ಏನು ರೂಢಿಸ್ಕೋತಿ ನೋಡು, ನಾಳೆ ಅದು ಕಾಯಂ ಉಳಿತದ. ನಮಗ್ ನಮ್ಮ ಸರು ನಮ್ಮ ಟೀಚರ್ಗಳು ಹಂಗೆ ರೂಢಿ ಮಾಡ್ಯಾರ. ಇವತ್ತು ನಾವು ನಿಮ್ಮ ಮುಂದೆ ಹಿಂಗೆ ಅದೇವಿ ಅಂತಂದ್ರ ಅವ್ರಿಗೆ ಒಂದು ನಾವು ಕೃತಜ್ಞರಾಗಿರೋದು ನನ್ನ ಧರ್ಮ, ಅದು ನಮ್ಮ ಕರ್ತವ್ಯ. ನಮ್ಮ ತಂದೆ ತಾಯಿ ಗುರುಗಳು ನನ್ನ ಕಲಿಸಿದ ಸರ್ ಇವತ್ತಿಲ್ಲ. ಅವ್ರ ಅವ್ರ ಹೆಸರು ಬಸವರಾಜ್ ಚಂದ್ರ ಬಸಲಿಂಗಪ್ಪ ಚ ಚಂದ್ರಗಿ ಅಂತೇಳಿ. ಆದರೂ ಅವ್ರನ್ನ ನಾನು ನೆನೆಸ್ತೀನಿ, ಯಾಕಂದ್ರೆ ಅವ್ರು ಅಷ್ಟು ಚಂದ ನಮಗೆ ಓದಿಸ್ಯಾರ, ಬರ್ಸ್ಯಾರ, ಆಟ ಆಡ್ಸ್ಯಾರ. ಎರಡು ತಿಂಗಳು ಸೂಟಿ, ಸಾಲಿ ಸೂಟಿ ಇದ್ರು ಸಹ ಬಂದು ಅವ್ರು ನಮ್ಗೆ ಪಾಠ ಹೇಳ್ತಿದ್ರು ಚಂದ್ರಗಿ ಸರ್. ಇವತ್ತು ನಾವೇನಾರ ಅಕ್ಷರ ದುಂಡಾಗಿ ಬರಿತೀವಪ್ಪ ಅಂತಂದ್ರೆ ಅವರೇ ನಮ್ಗೆ ಪೈಪೋಟಿ ಮಾಡ್ತಾರೆ, ಅವರು ಸರ್ದಾರ್ ಸರ್. ಹ್ಞೂ ಈತ ಹಿಂಗೆ ಚುರ್ಮರೆ ತುರ್ಮರೆ ತುರ್ಮರೆ ಮೇಡಮ್ ಅವರು, ಅಪರಾಧ ನವ್ರು ಸರು ಹಿಂದಿ ಕಲಿಸಿದ್ರು, ರಿಶಾಲ್ದಾರ್ ಸರು, ಹ್ಞೂ ಇವರೆಲ್ಲ ನಾವು ಕಲಿಸಿದಂಥ ಗುರುಗಳು. ಲಕ್ಷಟ್ಟಿ ಸರು ನಮ್ಗೆ ಕಲಿಸಿದ ಸರ್ ಹೈಸ್ಕೂಲಕ್ಕೆ. ಅವರು ಪಾಪ ಕಣ್ಣು ಕಾಣ್ತಿದ್ದಿಲ್ಲ ಅಷ್ಟೊಂದು ಸ್ಪಷ್ಟವಾಗಿ. ಆದ್ರೆ ಎಂಟನೇತದೊಳಗೆ ಏಳನೇ ಪಾಠದಾಗ ಒಂದನೇ ಪ್ರಶ್ನೆ ಇದ ಲೆಕ್ಕ ಐತಂತ ಬಾಯ್ಪಟ್ಲಿ ಹೇಳ್ತಿದ್ರು. ಮತ್ತು ಬೋರ್ಡ್ ಮ್ಯಾಗ ಅವ್ರು ಬಂದ್ರಂದ್ರ ನಮ್ಗೆ ಹೇಳ್ತಿದ್ರು, ನಾ ಲೆಕ್ಕ ಬಿಡಿಸ್ತಿದ್ದೆ ಬೋರ್ಡ್ ಮ್ಯಾಗ. ಅವ್ರದ್ದು ಪಿರಿಯಡ್ ಐತೆ ಅಂತಂದ್ರೆ ಡನ್ ಅಂತ ಬೆಲ್ ಆದ್ಕೊಂಡು ಲಕ್ಷಟ್ಟಿ ಸರ್ದ ಪಿರಿಯಡ್ ಇಷ್ಟ ಟೈಮಿಂಗ್ ಐತೆ ಅಂತ ಅಂದ್ಕೊಂಡ ನಾ ಅದಕ್ಕೆ ಬೆಲ್ ಆದ್ಕೊಂಡು ನಾ ಓಡ್ ಹೋಗಿ ಸ್ಟಾಫ್ ರೂಮ್ನಾಗ ಹೋಗಿ ಅವ್ರ ಕಬರ್ಡ್ ಇರ್ತಿದ್ವು, ಅದ್ರೊಳಗಿಂದ ಚಾಕ್ ಪೀಸು ಮತ್ತು ಡಸ್ಟರ್ ತಗೊಂಡು ಅವ್ರ ಕೈ ಹಿಡಿದು ಕರ್ಕೊಂಬರೋಣ. ಕೈ ಹಿಡಿದು ಕರ್ಕೊಂಬಂದು ಅವ್ರನ್ನ ನಮ್ಮ ಅವ್ರ ಕುರ್ಚಿ ಸದ ಕುಂದಿರ್ಸಿರ್ತಿದ್ವಿ. ಅವ್ರ ಬಾಯಲ್ಲಿ ಹೇಳ್ತಿದ್ರು, ನಾವು ಲೆಕ್ಕ ಮಾಡ್ತಿದ್ವಿ. ಈತ ಇನ್ನೂ ಅವರು ಅದಾರ ಸರ್. ಇದನ್ನ ಯಾಕೆ ನೆನೆಸ್ಕೋತೀನಪ್ಪ ಅಂತಂದ್ರೆ, ಯಾಕೋ ಏನೋ ಇವತ್ತು ನನಗೆ ಮನಸ್ಸಿಗೆ ಭಾಳ ಒಂದೇನೋ ಕೆಟ್ಟ ಭಾಳ ಅನ್ಸಾಕತ್ತದ, ಏನಪ್ಪ ಅಂತ. ಅದಕ್ಕೆ ದಯವಿಟ್ಟು ನಮ್ಗೆ ನೀವು ಎಲ್ಲರೂ ಚಂದ ಓದಿದ್ರೆ ನಮ್ಗೆ ಖುಷಿ ಆಗ್ತದೆ. ಯಾಕಂದ್ರೆ ನಾವು ಯಾವಾಗ ಇರ್ತೀವಿ, ಯಾವಾಗ ಸಾಯ್ತೀವಿ ಅನ್ನೋದು ಯಾರಿಗೂ ಗೊತ್ತಿಲ್ಲ. ಯಾರ್ಯಾರು ಗೊತ್ತೈತೆ? ಯಾರಿಗೆ ಗೊತ್ತೈತಿ? ಯಾರು ಸಾವು ಯಾರಿಗೆ ಯಾವಾಗ ಹೆಂಗೆ ಬರ್ತದ ಗೊತ್ತಿಲ್ಲ. ಆ ಬರೋಕ್ಕಿಂತ ಮೊದಲು ನಾವೇನು ಮಾಡಬೇಕು? ನಾವು ಬದುಕಿದ ಸಾರ್ಥಕತೆಯನ್ನು ಮಾಡಿ ತೋರಿಸ್ಬೇಕು. ಅದಕ್ಕೆ ನೀವೆಲ್ಲ ಚಂದಾಗಿ ಓದ್ರಿ, ಅಭ್ಯಾಸ.
ಮಾಡ್ರಿ, ತರಲೆ ಮಾಡಬೇಡ್ರಿ, ಆಟ ಆಡ್ರಿ, ಮತ್ತು ಆ ಸಾಮಾನುಗಳನ್ನ ಚಂದಾಗಿ ತೆಗೆದಿಡ್ರಿ. ಆಕಿ ಅದನ್ನ ಕಿತ್ತಾಳ ಅಂದ್ಗಳು ನಾ ಇದನ್ನ ಕಿತ್ತೇನಿ, ಅವುಗಳನ್ನ ಬಿಡ್ರಿ. ಅವು ಒಳ್ಳೆಯ ಗುಣಗಳಲ್ಲ. ತಿತಾ ಒಳ್ಳೇದು ಕಲ್ಕೋರಿ, ಒಳ್ಳೆಯವ್ರಾಗ್ರಿ. ನಿಮ್ಮ ತಂದೆ ತಾಯಿಗೆ ಗೌರವ ಕೊಡ್ರಿ. ಅವ್ರಿಗೆ ದಿನಾ ನೀವು ಬೆಳಗ್ಗೆ ಜಳಕ ಮಾಡಿದ ಮ್ಯಾಗ ತಂದೆ ಸಾಲಿಗೆ ಬರ್ಬೇಕಾ ನಿಮ್ಮ ಅವ್ವ ಅಪ್ಪ ಅಥವಾ ಯಾರ ನಿಮ್ಮ ಮನ್ಯಾಗ ಹಿರಿಯರ, ನಿಮ್ಮ ಅಣ್ಣನೇ ಇರಲಿ ನಿಮ್ಮ ಅಕ್ಕನೇ ಇರಲಿ, ನಿಮ್ಗಿಂತ ಒಂದೇ ದಿನ ದೊಡ್ಡವ್ರು ಇರಲಿ, ಅವ್ರ ಕಾಲು ನಮಸ್ಕಾರ ಮಾಡಿ ಬರ್ರಿ. ಇದು ನಮ್ಮ ಸನಾತನ ಧರ್ಮ, ಇದು ನಮ್ಮ ಸನಾತನ ಸಂಸ್ಕೃತಿ. ಹಿರಿಯರಿಗೆ, ಗುರು ಹಿರಿಯರಿಗೆ ಗೌರವ ಕೊಡಬೇಕಾದ ನಮ್ಮ ಸನಾತನ ಧರ್ಮದೊಳಗೈತಿ. ಅದನ್ನ ನಾವು ಬಿಡಬಾರ್ದ. ಯಾವ ಯಾವಲೇ ಏನ್ಲಿ ಶಿವ್ಯಾಲಿ ಎಲ್ಲ ಸೋಮ ಅಲ್ಲೇ ಅದಾನ. ನಿಮ್ಮ ಅಣ್ಣಗೆ ಶಿವ್ಯಾ ಪವ್ಯ ಅಂದೆ ಅಂದ್ರೆ ಕಡ್ದು ಬಿಡ್ತೇನೆ ನೋಡ್ ನಾನು. ತಿಳಿತಾ? ನಾವು ಗೌರವ ಕೊಡ್ಬೇಕು, ತಿಳಿತಲ್ಲ? ಹಿರಿಯರಂತಂದ್ರೆ ನಾವು ಗೌರವ ಕೊಡ್ಬೇಕಾದ ನಮ್ಮ ಸನಾತನ ಧರ್ಮದೊಳಗೆ ಐತದ. ಅದನ್ನು ರೂಢಿಸ್ಕೊಂಡು ಅದಕ್ಕೆ ಇವತ್ತು ನಾವೇನು ಹುತಾತ್ಮರ ದಿನ ಅಂತ ಹೇಳಕತ್ತೀವಲ್ಲ, ಈ ದಿನವನ್ನು ಸುಮ್ಮನೆ ಇವತ್ತು ಸರ್ಕಾರ ಆಚರಣೆ ಮಾಡಿ ಅಂತ ಹೇಳಿಲ್ಲ, ಅದಕ್ಕೊಂದು ಅರ್ಥ ಐತಿ. ನಾವು ಸತ್ರು ನಮ್ಮ ನಮ್ಮ ಸಾಧನೆ ಸಾಯಬಾರ್ದು. ಈಗ ಇಡೀ ಊರ್ ಮಂದಿ ನೆನೆಸ್ತಾರಲ್ಲ ಗೊತ್ತಿಲ್ಲ, ಒಂದು ನಾಲ್ಕು ಮಂದಿ ನೆನ್ಸಂಗೆ ನಾವು ಬದುಕಬೇಕು. ನಮ್ಮ ಮನೆಯವ್ರು ಎಲ್ಲರೂ ಯಾರು ಒಂದು ನಾವು ಸತ್ರ ನಮ್ಮ ಅಜ್ಜ ಸತ್ತ ಅಂಥೇಳಿ ಫೋಟೋ ಇಟ್ಟಾರ, ಆಮ್ಯಾಗ ಈಗ ಅವ್ರ ಫೋಟೋನೇ ಇಲ್ಲ. ನಿಮ್ಮ ಮನ್ಯಾಗ ನಿಮ್ಮ ಫೋಟೋ ಅದಾವಲ್ಲ, ನಿಮ್ಮ ಫೋಟೋ ಅದಾವ, ನಿಮ್ಮ ಅಪ್ಪನ ಫೋಟೋ ಅದಾವ, ನಿಮ್ಮ ಅಜ್ಜನ ಫೋಟೋ ಅದಾವ ಮನ್ಯಾಗ, ಅವ್ರ ಅಪ್ಪನ ಫೋಟೋ ಅದಾವ ಇಲ್ಲ, ಹೌದಲ್ಲ? ಹ್ಞೂ. ಆದ್ರೆ ಎಲ್ಲಾರ ಮನ್ಯಾಗ ಎಲ್ಲ ಆಫೀಸ್ನಾಗ ಯಾರ ಫೋಟೋ ಅದ? ಗಾಂಧೀಜಿ ಫೋಟೋ ಇದೆ, ಅಂಬೇಡ್ಕರ್ ಫೋಟೋ ಅದ, ಐತಿಲ್ಲ? ಯಾಕ ವಿಚಾರ ಮಾಡಿ.
ಆಗಿಂದಾಗ ಅರ್ಶಿನ ಎಣ್ಣೆ ಹಚ್ಚಿದ್ದು.
ಯಾರ ತಮ್ಮ ಮನಿಗಾಗಿ ಬದುಕ್ತಾರ ಅವ್ರ ಮನೆಯನ್ನವ್ರ ಅವ್ರ ಫೋಟೋ ಇಡಲ್ಲ.
ಕ್ಯಾತಿದ್ರು.
ಯಾರ ದೇಶಕ್ಕಾಗಿ, ನಾಡಿಗಾಗಿ, ನೀತಿಗಾಗಿ, ರೀತಿಗಾಗಿ, ಸತ್ಯಕ್ಕಾಗಿ ಬದುಕ್ತಾರ ಅವ್ರ ಫೋಟೋವನ್ನ ಎಲ್ಲಾ ಆಫೀಸ್ನ್ಯಾಗೂ ಇಡ್ತಾರ, ಎಲ್ಲಾ ಶಾಲ್ಯಾಗೂ ಇಡ್ತಾರ, ಮತ್ತ ಎಲ್ಲಾ ನೋಟ್ ಮ್ಯಾಗೂ ಪ್ರಿಂಟ್ ಆಗ್ಯದ ಇವ್ರ ಫೋಟೋ. ಒಂದು ನೋಟ್ ಮ್ಯಾಗಾರ ಇವ್ರ ಫೋಟೋ ಇಲ್ಲಾರ್ದ ಐತನ?
ಮಾಡ್ತಾರೆ, ಇಲ್ಲೇ ಒಂದು ಮಾಡ್ತಾರೆ.
ವಿಚಾರ ಮಾಡಿ. ಯಾಕ ಅವ್ರನ್ನ ಪ್ರತಿಯೊಂದು ನೋಟ್ ಮ್ಯಾಗ ಅವ್ರ ಅವ್ರ ಫೋಟೋ ಇಟ್ಟಾರಪ್ಪ ಅಂತಂದ್ರ, ಬ್ರಿಟಿಷರು ಹೇಳಿದ್ರು ಅವ್ರಿಗೆ, ನಿಮ್ಗೆ ಎಷ್ಟು ಬೇಕು ಹೇಳ್ರಿ, ನೀವು ಸಂತೋಷವಾಗಿ ನಗ್ನಾಗ್ತಾ ಇರ್ಬೇಕಾದ್ರ ನಿಮ್ಗೆ ಎಷ್ಟು ರೊಕ್ಕ ಬೇಕು ಹೇಳಿ ನಾವು ಕೊಡ್ತೀವಿ ಅಂತ ಹೇಳಿದ್ರು. ಅವ್ರ ಅಕಸ್ಮಾತ್ ಕೋಲ್ಡ್ ಅಂತೇಳಿ ಹೋಗಿದ್ರಂದ್ರ ಇವತ್ತು ನಾವು ನೀವು ನಕ್ಕೊಂತ ಇರ್ತಿದ್ದಿಲ್ಲ.